ಹಾಯ್, ಹೆಲೋ, ನಮಸ್ಕಾರ. Welcome back to Shalini Sunil vlogs. ಇವತ್ತು ನಾನು ಹೋಗ್ತಾ ಇದ್ದೀನಿ ತುಮಕೂರು ಹತ್ರ ಇರೋ ಗೂಳೂರಿಗೆ, ನಮ್ಮ ಅಜ್ಜಿ ಮನೆ ಇರೋದಲ್ಲೇ. ಅಲ್ಲಿ ಗೂಳೂರಲ್ಲಿ ಜಾತ್ರೆ ಇದ್ದಿದ್ದರಿಂದ ನಾವು ಬೆಳಗ್ಗೆ 10 ಗಂಟೆಗೆ ಮನೆ ಬಿಟ್ವಿ. ಹೋಗ್ತಾ ಒಂದಿವೆ ಕಾರಲ್ಲಿ ತಿಂಡಿ ಮಾಡ್ತಾಯಿದ್ದೀನಿ. ಇವಾಗ ರೀಚ್ ಆಗೋಷ್ಟರಲ್ಲಿ 1 ಗಂಟೆ ಆಗ್ಬಿಟ್ಟಿತ್ತು. ಆಲ್ರೆಡಿ ಎಲ್ಲರೂ ಮನೆಗೆ ಬಂದಿದ್ದರು. ಇವಾಗ ಹೋದ್ವಿ ನಾವು ಮನೆಗೆ. ಹೋಗಿದ ತಕ್ಷಣ 1 ಗಂಟೆ ಆಗಿದ್ದರಿಂದ ಎಲ್ಲರೂ ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ದಾರೆ. ಇವ್ರು ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಅಜ್ಜಿಯವ್ರ ಸೊಸೆ ಅವರು. ಇಲ್ಲಿ ಪಕ್ಕ ಇರೋರು ನಮ್ಮ ಚಿಕ್ಕಮ್ಮನೇ. ಟೈಮ್ ಆಗಿದ್ರಿಂದ ಬೇಗ ಬೇಗ ಅಡುಗೆ ಮಾಡ್ಕೋತಾ ಇದ್ದಾರೆ.
ಶಿವು ಅಂಕಲ್ ಏನೋ ಗಮ್ಮಂತ ಇದೆ.
ಬರೀ ಚಿಲ್ಲಿ ಪೌಡ್ರು ಇದು. ಇಲ್ಲ.
ಶಿವು ಅಂಕಲ್ ಏನ್ ಮಾಡ್ತಿದ್ದೀರಾ?
ಏನಪ್ಪ?
ಇವರೇ ನಮ್ ಶೆಫ್. ಇವತ್ತಿನ ಅಡುಗೆ ಪೂರ್ತಿ ಕ್ರೆಡಿಟ್ಸ್ ಇವ್ರಿಗೆ ಹೋಗೋದು.
ಅಕ್ಕ.
ಎಷ್ಟ್ ಜನಕ್ಕೆ ಮಾಡ್ತಿದ್ದೀರಾ ಅಂಕಲ್?
125 ಮೆಂಬರ್ಸ್.
25 ಮೆಂಬರ್ಸ್ಗೆ ಎರಡು ಟೈಮ್ಗಾ?
ಎರಡು ಟೈಮ್ಗ. ಆಮೇಲೆ ಯೂಟ್ಯೂಬ್ ಚಾನಲ್ಗ ಎಣ್ಣೆ ನಾವು ಹಾಕಿರೋದು ಹಾಕ್ಬೇಡಿ.
ಯೂಟ್ಯೂಬ್ ಚಾನಲ್ಗೆ.
ಇದು ಸ್ವಲ್ಪ
ನಮ್ಮ ಅಜ್ಜಿ ಬಂದ್ರು.
1000 ರೂಪಾಯಿ ಕೊಟ್ಟಿದ್ರೆ ಇಷ್ಟು ಸಾಮಾನು ತರ್ಬೇಕು, 2000 ರೂಪಾಯಿ ಕೊಟ್ಟರು ಸಿಗಲ್ಲ.
ಫುಲ್ ಇನ್ನೋಸೆಂಟ್ ಫೇಸ್ ಇದೆಯಪ್ಪ ನಮ್ಮ ಅಜ್ಜಿಗೆ, ಇನ್ನೋಸೆಂಟ್ ಅವರು.
ತರಬೇಕು ಅಷ್ಟೆಲ್ಲ ತುಂಬಾ ರೇಟ್.
ನಮ್ಮೂರ ನಮ್ಮ ಬೆಸ್ಟ್.
ಎಲ್ಲ
ಎಣ್ಣೆ ಇದಕ್ಕೆ ಹಾಕೊಡ್ಬೇಕಾ?
ಅಮ್ಮ, ನೀನೇನು ಹೆಲ್ಪಿಂಗಾ? ಎಲ್ಪ ನೀನು?
ಹಾ, ಏ, ಎರಡೆರಡು ಐಟಮ್ ಇದೆ ಕಣೆ.
ನಾನು ತುಂಬ ಅಪರೂಪಕ್ಕೆ ಅಜ್ಜಿ ಮನೆಗೆ ಹೋಗೋದ್ರಿಂದ ಎಲ್ಲರನ್ನೂ ಮಾತಾಡಿಸ್ಬೇಕಾಗಿತ್ತು. ಇವಾಗ ಚಿಕ್ಕಜ್ಜಿ ಮನೆಗೆ ಹೋಗಿದ್ದೀನಿ. ಅವ್ರ ಮನೇಲಂತೂ ತುಂಬ ಜನ ಸೇರಿದರು. ಮಧ್ಯಾಹ್ನ ಆಗಿರೋದ್ರಿಂದ ಎಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾ ಇದ್ದಾರೆ ಇವಾಗ. ಇದನ್ನು ಮುಗಿಸ್ಕೊಂಡು ನೆಕ್ಸ್ಟು ನಾನು ಜಾತ್ರೆಗೆ ಹೋಗ್ತಾ ಇದ್ದೀನಿ. ತುಂಬ ಕ್ರೌಡ್ ಇತ್ತು ಮಾತ್ರ. ಈ ಜಾತ್ರೆ ಬಂದು 10-20 ವರ್ಷದಿಂದ ಮಾಡ್ಕೊಂಬಂದಿರೋಂಥ ಜಾತ್ರೆ ಅಲ್ಲ, ನೂರಾರು ವರ್ಷಗಳ ಹಿಂದೆಯಿಂದನೂ ಮಾಡ್ಕೊಂಬರ್ತಾ ಇದ್ದಾರೆ. ಅಲ್ಲಿರೋ ಜನ ಹೇಳೋ ಪ್ರಕಾರ ಆದರೆ ಇದು 700-800 ವರ್ಷದಿಂದನೂ ಮಾಡ್ಕೊಂಬರ್ತಿದ್ದೀವಿ ಅಂತ. ಜಾತ್ರೆ ತುಂಬ ಚೆನ್ನಾಗಿತ್ತು.
ಈ ಜಾತ್ರೆ ಎಲ್ಲಪ್ಪ ನಡೀತಿರೋದು ಅಂತ ಕೇಳೋದಾದರೆ, ಇದು ತುಮಕೂರಿಂದ ಒಂದು 6 ಕಿಲೋಮೀಟರ್ಸ್ ಅಷ್ಟೇ ಇರೋದು ಗೂಳೂರು ಅಂತ. ಇದಕ್ಕೆ ಗೂಳೂರು ಅಂತ ಹೇಗೆ ಹೆಸರು ಬಂತು ಅಂದರೆ, ಇದು ಗೂಳಿಪಟ್ಟಣ ಅಂತೆ, ಗೂಳಿಗಳು ಜಾಸ್ತಿ ಇತ್ತು ಅಂತ ಇಲ್ಲಿ ಗೂಳೂರು ಅಂತ ಹೆಸರಿಟ್ಟಿದ್ದಾರೆ. ಮತ್ತು ನೀವು ಕೇಳ್ಬೋದು, ಏನು ಈ ಟೈಮಲ್ಲಿ ಜಾತ್ರೆ ಮಾಡ್ತಾರಾ ಅಂತ. ಹೌದು, ಈ ಊರಲ್ಲಿ ಯಾವಾಗಲೂ ಇದೇ ಟೈಮಲ್ಲಿ ಜಾತ್ರೆ ಮಾಡೋದು. ಇದಕ್ಕೆ ಅದರದ್ದೇ ಆದಂಥ ಹಿಸ್ಟ್ರಿಗಳಿದೆ. ಈ ಜಾತ್ರೆ ಬಂದು ಏನಕ್ಕೆ ಮಾಡ್ತಾರೆ, ಯಾವಾಗ ಮಾಡ್ತಾರೆ ಮತ್ತು ಯಾವ ಟೈಮಲ್ಲಿ ಮಾಡ್ತಾರೆ, ಇದ್ರ ಸ್ಟೋರಿ ಏನು ಅನ್ನೋದು ಒಂದು ಸ್ಮಾಲ್ ಇನ್ಫಾರ್ಮೇಷನ್ ಇವಾಗ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಇಲ್ಲಿ ಕೂರಿಸೋ ಗಣೇಶ ಬಂದು ಸಾಮಾನ್ಯವಾಗಿ ಎಲ್ಲ ಕಡೆ ಮಾಡ್ತಾರಲ್ಲ ಆ ಥರ ಗಣೇಶ ಅಲ್ವೇ ಅಲ್ಲ. ಇದು ಉದ್ದನೂ ಇಷ್ಟೇ ಅಡಿ ಬರಬೇಕು, ಅಗಲನೂ ಇಷ್ಟೇ ಅಡಿ ಬರಬೇಕು, ಮತ್ತು ಮೂರ್ತಿ ಹೀಗೆ ಬರಬೇಕು ಅನ್ನೋ ಥರ ಇರೋದು. ಮತ್ತು ಈ ಗಣೇಶ ಬಂದು ನೀವು ಕರ್ನಾಟಕದಲ್ಲಿ ಎಲ್ಲೂ ನೋಡೋದಕ್ಕೆ ಚಾನ್ಸೇ ಇಲ್ಲ. ಇದು ಒಂದೇ ಕಡೆ ಇಷ್ಟು ದೊಡ್ಡ ಗಣೇಶ ಮಾಡೋದು. ಬೇರೆ ಕಡೆ ಎಲ್ಲ ಮಾಡ್ಬೋದು, ಬಟ್ ಕರ್ನಾಟಕದಲ್ಲಿ ಇದು ಒಂದೇ ಕಡೆ ಇಷ್ಟು ದೊಡ್ಡ ಗಣೇಶ ಮಾಡೋದು. ಇವಾಗ ನೋಡ್ತಿದ್ದೀರಲ್ಲ, ಇದು ಬಂದು ಗಣೇಶನ ದೇವಸ್ಥಾನ. ಇಲ್ಲಿ ವರ್ಷ ಪೂರ್ತಿ ದೇವಸ್ಥಾನ ಖಾಲಿಯಾಗೇ ಇರುತ್ತೆ, ಒಂದು ಸಣ್ಣ ವಿಗ್ರಹ ಇರುತ್ತೆ ಅಷ್ಟೇ ಗಣೇಶಂದು. ಈ 3 ತಿಂಗಳಲ್ಲಿ ಮಾತ್ರ ಇಲ್ಲಿ ಗಣೇಶ ಕೂರಿಸೋದು. ಇಲ್ಲೇ ಮಾಡಿ ಇಲ್ಲೇ ಕೂರಿಸಿ ಇಲ್ಲೇ ಇರೋ ಕೆರೆಗೆ ಬಿಡ್ತಾರೆ. ಈ ಗಣೇಶ ದೇವಸ್ಥಾನ ಪೂರ್ತಿ ಕಂಪ್ಲೀಟಾಗಿ 2 ವರ್ಷ ಆಗಿರ್ಬೋದಷ್ಟೇ. ಅದಕ್ಕಿಂತ ಮುಂಚೆ ಚಿಕ್ಕ ದೇವಸ್ಥಾನ ಇತ್ತು, ಅದಾದಮೇಲೆ ರೀಕನ್ಸ್ಟ್ರಕ್ಟ್ ಮಾಡಿ ಇವಾಗ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನನ. ನಾವು ಹೋಗಿದ್ದು ಮಧ್ಯಾಹ್ನ ಆಗಿರೋದ್ರಿಂದ ತುಂಬ ಕಮ್ಮಿ ಜನ ಇದ್ದರು. ಬೇರೆ ಟೈಮಲ್ಲಾದರೆ ತುಂಬ ಜನ ಇರ್ತಾರೆ. ಈ ಜಾತ್ರೆನ ನೀವು ಇತಿಹಾಸ ಪ್ರಸಿದ್ಧ ಗೂಳೂರು ಗಣೇಶ ಅಂತಲೇ ಹೇಳ್ಬೋದು. ಇದು ಸ್ಟಾರ್ಟ್ ಆಗಿದ್ದು ಬಂದು ಭೃಗು ಮಹರ್ಷಿಗಳಿಂದ. ಅವರು ಲೋಕ ಸಂಚಾರ ಮಾಡ್ತಿದ್ರು. ಲೋಕ ಸಂಚಾರ ಅಂದರೆ ನಿಮಗೆ ಗೊತ್ತಿರುತ್ತೆ, ಕಾಶಿ ಪ್ರವಾಸದಲ್ಲಿರ್ತಾರೆ ಅವರು. ಕಾಶಿ ಪ್ರವಾಸ ಮಾಡಬೇಕಾದ್ರೆ ಗೂಳೂರಿಗೆ ಬರ್ತಾರೆ. ಅವತ್ತಿನ ದಿನ ಗಣೇಶ ಹಬ್ಬ ಇದ್ದಿದ್ದರಿಂದ ಅಲ್ಲೆಲ್ಲೂ ದೇವಸ್ಥಾನ ಸಿಗೋದಿಲ್ಲ ಅವ್ರಿಗೆ ಗಣೇಶನ ಪೂಜೆ ಮಾಡೋದಕ್ಕೆ. ಅದಕ್ಕೆ ಹತ್ತಿರ ಇರೋ ಗೂಳೂರು ಕೆರೆಯಿಂದ ಅವರು ಮಣ್ಣು ತಂದ್ಬಿಟ್ಟು ಅಲ್ಲೇ ಗಣೇಶ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಗಣೇಶ ಮಾಡೋಕ್ಕೆ ಸ್ಟಾರ್ಟ್ ಆದಮೇಲೆ ಅಲ್ಲಿ ಊರಿನ ಜನ ಎಲ್ಲ ಯಾರು ಇವರು, ಏನಕ್ಕೆ ಗಣೇಶ ಮಾಡ್ತಿದ್ದಾರೆ ಅಂತ ಅವ್ರನ್ನೇ ಹೋಗಿ ಕೇಳ್ತಾರೆ. ಏನಕ್ಕೆ ಪೂಜೆ ಮಾಡ್ತಿದ್ದೀರಾ, ಮಾಡೋದು ಹೇಗೆ, ನಮಗೂ ಸ್ವಲ್ಪ ಹೇಳ್ಕೊಡಿ ಅಂದಾಗ ಭೃಗು ಮಹರ್ಷಿಗಳು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾರೆ. ಈ ಗಣೇಶ ಸ್ಟಾರ್ಟ್ ಆಗಿ ಕಂಪ್ಲೀಟ್ ಆಗೋದಕ್ಕೆ ಟೋಟಲ್ 3 ತಿಂಗಳು ತೊಗೊಳುತ್ತೆ. ಯಾವಾಗಪ್ಪ ಮಾಡ್ತಾರೆ ಅಂದರೆ ಪಾದಪದ ಮಾಸದ ಶುಕ್ಲ ಪಕ್ಷದ ಚೌತಿ ದಿನ ಗಣೇಶ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತು ಕಂಪ್ಲೀಟಾಗಿ ಮೂರ್ತಿ ಆಗೋದು ದಸರಾ ಹಬ್ಬ ವಿಜಯದಶಮಿ ದಿನ ಕಂಪ್ಲೀಟ್ ಆಗೋಗುತ್ತೆ. ಮತ್ತು ದೀಪಾವಳಿ ಹಬ್ಬದ ದಿನ ಗಣೇಶನ ಪ್ರತಿಷ್ಠಾಪನೆ ಮಾಡ್ತಾರೆ. ಪ್ರತಿಷ್ಠಾಪನೆ ಅಂದರೆ ದೇವಸ್ಥಾನದ ಮುಂದೆ ಬಾಳೆ ಕಂಬ ಎಲ್ಲ ಕಡಿದು ದೇವ್ರಿಗೆ ಕಣ್ಣು ತೆರೆಸ್ತಾರೆ. ಅವತ್ತಿನಿಂದ ಇವತ್ತಿನವರೆಗೂ ಆ ಊರಿನವರು ಭೃಗು ಮಹರ್ಷಿಗಳು ಹೇಗೆ ಹೇಳ್ಕೊಟ್ಟಿದ್ದಾರೋ ಹಾಗೇ ಜಾತ್ರೆ ಮಾಡ್ಕೊಂಡು ಬಂದಿದ್ದಾರೆ. ಈ ಜಾತ್ರೆನ ಇವರೇ ಮಾಡಬೇಕು ಅವರೇ ಮಾಡಬೇಕು ಅಂತ ಏನಿಲ್ಲ. ಈ ಊರಲ್ಲಿ 18 ಜಾತಿ ಇರೋದ್ರಿಂದ 18 ಜಾತಿಯವರು ಸೇರಿ ಮಾಡ್ತಾರೆ. ವರ್ಷ ವರ್ಷ ಒಬ್ರೊಬ್ರು ಒಂದೊಂದು ವಹಿಸ್ಕೋತಾರೆ. ಜಾತ್ರೆ ಅಂದ್ರೇ ಖುಷಿ ಅಲ್ವಾ, ಪ್ರತಿಯೊಂದು ಮನೇಲೂ ಮನೆ ತುಂಬ ಜನ ಸೇರಿರ್ತಾರೆ. ನೋಡೋದಕ್ಕೆ ಖುಷಿ ಆಗ್ತಿತ್ತು.
ಎಮರ್ಜೆನ್ಸಿ ಆಂಬುಲೆನ್ಸ್ ಕೂಡ ಒಂದು ಇದ್ದೇ ಇರುತ್ತೆ ಯಾವಾಗಲೂ.
ನೆಡ್ದು ನೆಡ್ದು ಸುಸ್ತಾಯ್ತಪ್ಪ. ವೇಣು ಮೂವ್ ಆಗ್ತಾ ಇದೆ ಗಣೇಶ. ಸಿಕ್ಕಾಪಟ್ಟೆ ಪೊಲೀಸ್ ಇದಾರಪ್ಪ.
ಮುಂದಕ್ಕೆ ಹೋಗಲ್ಲ.
ಇವಾಗ ಈಗ ಮುಂದೆ ಹೋಗೋದು, ಮುಂದೆ ಹೋಗೋದೇ ದೊಡ್ಡ ಕಷ್ಟ ಆಗ್ಬಿಟ್ಟಿದೆ ಇವಾಗ. ಲಾಸ್ಟ್ ಇಯರು ನೋಡೋಕ್ಕಾಗಿಲ್ಲ ಗಣೇಶನ, ಈ ಇಯರ್ ಆದ್ರೂ ಆಗುತ್ತೋ ಆಗಲ್ವೋ ನಿಜ ಗೊತ್ತಿಲ್ಲ. ಗಣೇಶನ್ ಎಳಿಯಕ್ಕೆ ನಿಂತಿರೋ ಅಷ್ಟು ಜನ ನೋಡಿ, ಇಷ್ಟು ಜನ ನಿಂತಿದ್ದಾರೆ. ಓ ಮೈ ಗಾಡ್. ಅವ್ರದ್ದು ಇವಾಗಿಂದಲ್ಲ, ಜಮಾನದ ರಿಲೇಶನ್ಶಿಪ್.
ನಿನ್ ಮಗನ ಹತ್ರ ಕರ್ಕೊಂಡೋಗಿ.
ಅರ್ಧ ಏನು ಮಾಡಲ್ಲ, ಏನು ಮಾಡಲ್ಲ ಚಿನ್ನಿ.
ಯಾಕೆ ಎದ್ರುಕೊಳೋದು ನೀನು? ಇಲ್ಲಿ ನೋಡಿ ನಮ್ ಚೋಟ ಚಾಂಪಿಯನ್ ಎದ್ರುಕೊಂಡು ಅಳ್ತಾ ಇರೋದು.
ಅವಳಂಗೆ ಯಾವಾಗ್ಲೂ ಅಳ್ತಾ ಇರ್ತಾಳೆ.
ಅಣ್ಣ ನನ್ ಬ್ಲಾಗು ಅವರೇ ಮಾಡ್ತಾವ್ರೆ. ವೇಣು ಪೀಪಿ ಅಂತ ಕೊಡ್ಸ್ಕೊಡು ವೇಣು.
ಪಿಪಿನ ಬರ್ತಾ ಕೊಡ್ಸಲ್ಲ ಬಾ.
ಬರ್ತಾ
ಒಡ್ದೋಗುತ್ತೆ ಅದು ಈಗ.
ಯಾರನ್ನ ಕಿತ್ಕೊಂಡ್ಬಿಡ್ತಾರೆ.
ಯಾವ
ಬಿಟ್ಬಿಡೆ ಇವನ್ನ, ಇವನ್ನೇ ಇಲ್ಲೇ ಬಿಟ್ಬಿಡೆ, ಬಿಟ್ಬಿಡೆ ಇವನ್ನ, ಇಲ್ಲೇ ಬಿಟ್ಬಿಡೆ. ಇವನ್ ಬೇಡ ಇವನು.
ಚಿಕ್ಕ ವಯಸ್ಸಲ್ಲಿ ತುಂಬಾ ಆಗ್ತಿದ್ವಿ ಇದನ್ನ. ಯಾರ್ಯಾರಿಗೆಲ್ಲ ನೆನಪಿದೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ.
ಇದ್ದು ಬಿಟ್ಟು ಬೇರೆ ಯಾವ್ದು ಇಲ್ಲ.
ನಾನಂತೂ ಬಂದಾಗ ನಮ್ಮ ಅಕ್ಕ ನನ್ಗೆ ಏನು ಕೊಡ್ಸಿಲ್ಲ, ಇವಾಗ್ಲೂ ಕೊಡಿಸ್ತಿಲ್ಲ. ಅವಳ ಮಗನಿಗೆ ನನ್ನ ಹತ್ರನೇ ಕೊಡಿಸ್ಕೊಂತವಳೆ.
ನಾನ್ ಮುಂದಕ್ಕೂ ಏನು ಕೊಡ್ಸಲ್ಲ ನಿನ್.
ಈ ಊರಲ್ಲಿ ಟೋಟಲ್ 101 ದೇವಸ್ಥಾನ ಇದೆ. 101 ದೇವಸ್ಥಾನಕ್ಕೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ನೀವು ನೋಡ್ತಾ ಇರೋದು ಇವಾಗ ಬಸವಣ್ಣನ ದೇವಸ್ಥಾನ. ಇದಲ್ಲದೆ 101 ದೇವಸ್ಥಾನಕ್ಕೂ 101 ಬಾಗಿಲು ಮಾಡಿರ್ತಾರೆ. ಈ ಟೈಮಲ್ಲಿ ನೋಡೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ, ತುಂಬ ಖುಷಿಯಾಗತ್ತೆ.
ಆದ್ವಿಗಂತೂ ಜಾತ್ರೆಯಲ್ಲಿ ನಡೆದು ನಡೆದು ತುಂಬ ಸುಸ್ತಾಗ್ಬಿಟ್ಟಿತ್ತು. ಇವಾಗ ಅವ್ರ ಚಿಕ್ಕಜ್ಜಿ ಸ್ವಲ್ಪ ಹೊತ್ತು ಎತ್ಕೊಂಡಿದ್ದಾರೆ. ಅದಲ್ಲದೆ ಕೆಳಗೆ ಬಿಟ್ಟರೆ ಎಲ್ಲಿ ಕಳೆದೋಗ್ಬಿಡ್ತಾನೋ ಅನ್ನೋ ಭಯ, ಅವನಿಗೆ ಮನೆಗೆ ಬರೋದು ಗೊತ್ತಿಲ್ಲ. ನನಗೂ ಸ್ವಲ್ಪ ಭಯ ಆಯಿತು, ಕಳೆದೋಗ್ಬಿಟ್ರೆ ಹೇಗಪ್ಪ ಏನು ಅಂತ. ಜಾಸ್ತಿ ಎತ್ಕೊಂಡೇ ಇದ್ವಿ.
ವೇಸ್ಟ್ ಮಾಡೋದ್ ಬೇಡ. ಇಲ್ಲಿ ಇದೆ. ಮೊಸರನ್ನ ತಿಂದಿದ್ರೆ ನೀಲಕ್ ನಂಗೂ ಬೈತಾನೆ ಈಗ ವೇಣು ನಂಗೂ.
ಇದೆಲ್ಲ ಅವರೆಕಾಯಿ ಗಿಡ ಅಲ್ಲ ಆಂಟಿ? ಸ್ಮೆಲ್ ಇಲ್ಲಿವರೆಗೂ ಬರ್ತಾ ಇದೆ.
ಸಗಡಿ ಇದೆ, ಸಗಡಿ ಸಗಡಿ ಇರೋದಕ್ಕೆ ಅದು ಬಲ್ತಿದ್ರೆ.
ಶಾಲು, ನೀನು ಒಂದ್ಸಲಿ ಬಿದ್ದು ಒದ್ಲಾಡ್ಬಿಡು ನೀನು ಗಮ ಗಮ.
ಸಗಡ ಬಂದ್ಬಿಡ್ತೀಯ. ಶಾಲಿನಿ, ಇನ್ನೂ ಒಂದ್ಸರಿ 101 ದೇವಸ್ಥಾನ ಇದೆ ನಮ್ಮೂರಲ್ಲಿ.
ಹಾ ಹಾ ಹಾ
ಬೇಕು ಅಂದ್ರೆ ಕಮೆಂಟ್ ಮಾಡ್ಲಿ. 101 ದೇವಸ್ಥಾನನು.
ಹಾ, ನಮ್ಮ ಆಂಟಿ ತೋರಿಸ್ತಾರೆ. 101 ದೇವಸ್ಥಾನ ನಮ್ಮ ಆಂಟಿ ತೋರಿಸ್ತಾರೆ. ಹಾ, ಫಿಶಿಂಗ್ ಮಾಡ್ತಾ ಇದಾರೆ ನೋಡಲ್ಲೆಲ್ಲ ಅಣ್ಣಗಳು.
ಇಲ್ಲಿ ಮೊಬೈಲ್ ಇಟ್ಕೊಂಡು
ತಗೊಂಡು ಕವರ್ ಏನಾರ ಹಾಕೊಂಡು ಇಟ್ಕೊಳ್ಳಲ್ಲ.
ಅಪ್ಪ ಅವೇನಾ? ಅದಕ್ಕೆ ನೋಡ್ದೆ. ಓಹೋ, ನನ್ನ ಚಪ್ಪಲಿನೇ ಜಾರ್ತಾ ಇದೆ ಇವಾಗ.
ಅವನಿಗೆ ಸಿಕ್ಕಿಲ್ಲ ಅವಾಗಿಂದ. ಚಿನ್ನಿ, ಇದಕ್ಕಿನ್ನ ಚೆನ್ನಾಗ್ ಬರ್ತೀವಿ ನಾವು ಆ ಸರಿ ಬಂದಾಗ.
ಆದ್ವಿ.
ಎಲ್ಲ ನೀರು ನಾವು ಬರ್ತೀವಿ ಕೋಡಿ ಹಾಕೈತಿ.
ಹೋಯ್ತು ಹೋಯ್ತು, ಆದ್ವಿ ಚಪ್ಪಲಿ ಹೋಯ್ತು. ಹಾ, ನಿಂತ್ಕೋ ನಿಂತ್ಕೋ ಅದು.
ಇವಾಗ ನೋಡ್ತಿದ್ದೀರಲ್ಲ, ಇದೇ ಗೂಳೂರು ಕೆರೆ. ನೀವು ನೋಡೋದಕ್ಕೆ ತುಂಬ ಚಿಕ್ಕದು ಕಾಣಿಸ್ತಿರ್ಬೋದು, ಬಟ್ ತುಂಬ ದೊಡ್ಡದಿದೆ. ಇಷ್ಟು ನೀರು ಕೂಡ ಇರಲ್ಲ ಯಾವಾಗಲೂ. ಇವೆರಡು ವರ್ಷದಿಂದ ತುಂಬ ನೀರಿದೆ ಇಲ್ಲಿ. ಮನೆಗೆ ಹೋಗಬೇಕಾದ್ರೆ ಎಲ್ಲಮ್ಮ ದೇವಸ್ಥಾನ ಸಿಕ್ತು. ದೇವ್ರು ನೋಡೋದಕ್ಕಂತೂ ತುಂಬ ಚೆನ್ನಾಗಿತ್ತು. ಕಣ್ಮುಂದೆನೇ ದೇವ್ರು ಕೂತಿದ್ಯೇನೋ ಅನ್ನೋ ಅಷ್ಟು ಚೆನ್ನಾಗಿತ್ತು. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅಲ್ಲೇ 5 ನಿಮಿಷ ಅಲ್ಲೇ ಕೂತ್ಬಿಟ್ಟಿದ್ದೆ ನಾನು ನೋಡಿಕೊಂಡು. ನಮ್ಮ ಮನೆ ಪಕ್ಕದಲ್ಲೇ ಇರೋದು ಈ ದೇವಸ್ಥಾನ ಬಂದು.
ಮನೆಗೆ ಬಂದು 1 ಅವರ್ ಊಟ ಮಾಡಿಕೊಂಡು ರೆಸ್ಟ್ ಮಾಡಿ ಮತ್ತೆ ಜಾತ್ರೆ ನೋಡೋಕ್ಕೆ ಹೋದೆ ನಾನು. ಯಾಕೆಂದರೆ ಮಧ್ಯಾಹ್ನ ತುಂಬ ಬಿಸಿಲಿತ್ತು, ಏನೂ ಶಾಪ್ ಮಾಡೋಕ್ಕಾಗಲಿಲ್ಲ. ಈವ್ನಿಂಗಲ್ಲಾದರೆ ಬಿಸಿಲಿರಲ್ಲ, ಆರಾಮಾಗಿ ನೋಡಿಕೊಂಡು ತಿರುಗಾಡ್ಕೊಂಡು ಏನಾದ್ರು ತಿನ್ಕೊಂಡು ತೊಗೊಂಡು ಬರ್ಬೋದು ಅಂತ ಮತ್ತೆ ಬಂದೆ ನಾನು. ಜಾತ್ರೆ ಅಂದ್ರೇ ಖುಷಿ ಅಲ್ವಾ? ನನಗಂತೂ ನನ್ನ ಚೈಲ್ಡ್ಹುಡ್ ನೆನಪಾಯಿತು. ಇಲ್ಲಿರೋ ಆಟ ಸಾಮಾನೆಲ್ಲ ನೋಡಿ ನನಗೆ ಬೇಕು ನನಗೆ ಬೇಕು ಅಂತ ತುಂಬ ಆಟ ಮಾಡ್ತಿದ್ದೆ. ಇವಾಗೆಲ್ಲ ಈ ಜಾತ್ರೆ ನೋಡಿದಾಗ ನನ್ನ ಚೈಲ್ಡ್ಹುಡ್ಡೇ ನೆನಪಾಯಿತು ನನಗೆ. ನನ್ನ ಮಗನಿಗಾದರೂ ಈ ಸರಿ ಏನಾದರೂ ಕೊಡ್ಸೋಣ ಅಂತ ಕರ್ಕೊಂಡು ಹೋದೆ. ಇವಾಗ ನನ್ನ ಮಗ ಅಂತೂ ಟಾಯ್ಸ್ ಅಂತೂ ಏನೂ ಜಾಸ್ತಿ ತೊಗೊಂಡ್ಲಿಲ್ಲ, ಬಟ್ ಇಲ್ಲಿ ಆಟ ಆಡ್ತೀನಿ ಅಂತ ತುಂಬ ಕೇಳ್ಕೊಂಡ, ಅದಕ್ಕೆ ಆಟ ಆಡಿಸ್ತಾ ಇದ್ದೆ. ಆದ್ವಿಕ್ ಈ ಜಾತ್ರೆಗೆ ಬಂದಿರೋದು ಇದು ಸೆಕೆಂಡ್ ಟೈಮು. ನಾನಂತೂ ನನ್ನ ಬುದ್ಧಿ ಬಂದಾಗಿಂದ ನಾನು ಬರ್ತಾನೆ ಇದ್ದೆ. ಮದುವೆ ಆದಮೇಲೆ ಮಾತ್ರ ಒಂದು 3 ಇಯರ್ಸ್ ಬಂದಿರಲಿಲ್ಲ, ಯಾಕೆಂದರೆ ಕರೋನಾ ಇತ್ತು, ಮತ್ತು ನನ್ನ ಪ್ರೆಗ್ನೆನ್ಸಿ, ಮತ್ತು ಆದ್ವಿಕ್ ಚಿಕ್ಕ ಮಗು ಇದ್ದ ಅಂದ್ಬಿಟ್ಟು. ಇವಾಗ ನನಗೋಸ್ಕರ ಅಲ್ಲ ಅಂದರೂ ಆದ್ವಿಗೋಸ್ಕರನಾದರೂ ನಾನು ಬರಲೇಬೇಕು. ಮಕ್ಳ ಜೊತೆ ಆಟ ಆಡಿದ್ದಂತೂ ಆದ್ವಿಕಕ್ಕೆ ತುಂಬ ಖುಷಿ ಆಯಿತು.
ಅದು ಯಾವ್ದು ಆಡ್ತೀಯಾ?
90s kids ಗೊತ್ತಿರುತ್ತೆ ಈ ರೋಬೋಟ್ ಫ್ಯೂಚರ್ ಬಗ್ಗೆ ಹೇಳುತ್ತೆ ಅಂತ. ಯಾರಿಗೆಲ್ಲ ಗೊತ್ತು ಕಮೆಂಟಲ್ಲಿ ತಿಳಿಸಿ. ನೋಡಿದ್ರಲ್ಲ ನಮ್ಮ ಅಜ್ಜಿ ಊರಲ್ಲಿ ಜಾತ್ರೆ ಎಲ್ಲ ಹೇಗಾಯಿತು ಅಂತ. ಚೆನ್ನಾಗಿದ್ದರೆ ಒಂದು ಲೈಕ್ ಮಾಡಿ, ಮತ್ತು ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ವೀಡಿಯೋಸ್ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಈ ಜಾತ್ರೆ ಒಂದು 2 ದಿನ ನಡೆಯುತ್ತೆ. ನಾನು ನಿಮಗೆ ಕಂಪ್ಲೀಟ್ ವಿಡಿಯೋ ಮಾಡೋಕ್ಕಾಗಿಲ್ಲ, ಸಾರಿ. ನಾನು ಆದಷ್ಟು ಟ್ರೈ ಮಾಡಿದ್ದೀನಿ ವಿಡಿಯೋ ಮಾಡೋದಕ್ಕಾಗಲಿ, ಮತ್ತು ಗಣೇಶ ಈ ಟೈಮಲ್ಲಿ ಏನಕ್ಕೆ ಕೂರಿಸ್ತಾರೆ ಅನ್ನೋದ್ರ ಬಗ್ಗೆ ಹಿಸ್ಟ್ರಿ ಹೇಳೋದಕ್ಕಾಗಲಿ. ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.